ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಮಾಜಿ ಉಪಸಭಾಧ್ಯಕ್ಷರು ಹಾಗೂ ಚಿಂತಾಮಣಿಯ ಮಾಜಿ ಶಾಸಕರೂ ಆದ ಜೆ ಕೆ ಕೃಷ್ಣಾರೆಡ್ಡಿರವರು ಜೆಡಿಎಸ್ ಕೋರ್ ಕಮಿಟಿ ಅಧ್ಯಕ್ಷರಾಗಿರುವ ಹಿನ್ನೆಲೆಯಲ್ಲಿ ಜೆಕೆ ಭವನದಲ್ಲಿ ಮುಖಂಡರು, ಕಾರ್ಯಕರ್ತರು ಜೆ ಕೆ ಕೃಷ್ಣಾರೆಡ್ಡಿರವರಿಗೆ ಅಭಿನಂದನೆಗಳು ಸಲ್ಲಿಸಿ ಸನ್ಮಾನ ಮಾಡಿದರು. ಈ ಸಂದರ್ಭದಲ್ಲಿ ಶ್ರೀನಿವಾಸಪುರ ಶಾಸಕ ಜಿ ಕೆ ವೆಂಕಟಶಿವಾರೆಡ್ಡಿ, ಮಾಜಿ ಸಚಿವ ವರ್ತೂರ್ ಪ್ರಕಾಶ್ ರವರು ಹಾಜರಿದ್ದರು.
ರವಣ್ಣ, ಆ ಕಡೆ ಹೋಗು. ಆ, ರವಣ್ಣ. ಆ, ಅಡ್ಡ ಬಂದ ನೋಡು.
ಮನೆಗಳೇ ಇಲ್ಲ ಅಂದ್ರಲ್ಲ, ಈಗ ಅವನು ಜಮೀನು ಒಂದಷ್ಟು ಮನೆ ಕೊಟ್ಟಿದ್ದೀನಿ ಅವಾಗ.
ಚಂದಣ್ಣ, ಹಿಂದೆ ಕಡೆ ನೈಟಿಗೆ ಚಂದಣ್ಣ. ಹಿಂದೆ ಬಣ, ಹಿಂದೆ ಬಣ.
ಸೀತಕ್ಕ.
ಸಕ್ಕರೆ ಪಟ್ಟ ರೆಡ್ಡಪ್ಪ ಗ್ರೌಂಡ್ ಸಕ್ಕರೆ ಪಟ್ಟ.